ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪೂರಕ ಪಾಠ 4 ಕನಸಿನಲ್ಲಿ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕಾಡಿನಲ್ಲಿ ಯಾವ ಪ್ರಾಣಿಯು ಬಾಲಕನನ್ನು ಒಯ್ದಿತು? ಉತ್ತರ, ಕಾಡಿನಲ್ಲಿ ಪಟ್ಟೆ ಹುಲಿ ಬಾಲಕನನ್ನು ಒಯ್ದಿತು. ಎರಡನೆಯ ಪ್ರಶ್ನೆ, ಆನೆ ಸಿಂಹಗಳು ಬಾಲಕನನ್ನು ಹೇಗೆ ಉಪಚರಿಸಿದವು? ಉತ್ತರ, ಆನೆ ಸೊಂಡಿಲಿನಲ್ಲಿ ತಣ್ಣೀರು ತಂದು ಜಳಕ ಮಾಡಿಸಿ ಹಾಗೂ ಸಿಂಹ ಮರಗಳು ನೀಡಿದ ಹಣ್ಣುಗಳನ್ನು ಉಡಿಸಿ ಉಪಚರಿಸಿದವು. ಮೂರನೇ ಪ್ರಶ್ನೆ, ನರಿಗಳು ಬಾಲಕನನ್ನು ಏನೆಂದು ಕೇಳಿದವು? ಉತ್ತರ, ನಿಮ್ಮೂರಿನ ಮಳೆ ಬೆಳೆ ಹೇಗೆಂದು ನರಿಗಳು ಬಾಲಕನನ್ನು ಕೇಳಿದವು. ನಾಲ್ಕನೇ ಪ್ರಶ್ನೆ, ಪ್ರಾಣಿಗಳೆಲ್ಲವೂ ಹೆದರಿದ್ದೇಕೆ? ಉತ್ತರ, ಬಾಲಕನ ಅಪ್ಪನು ಕೈಯಲ್ಲಿ ಛಡಿಯನ್ನು ಹಿಡಿದು ಬಂದು ನನ್ನನ್ನು ಕೇಳದೆ ಯಾತಕ್ಕೆ ಬಂದೆ ಎಂದು ಅಬ್ಬರಿಸಲು ಪ್ರಾಣಿಗಳೆಲ್ಲವೂ ಹೆದರಿದವು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.